ವಿಜಯ ಸಾಮ್ರಾಟ್ ರಿಜಿಸ್ಟರ್ಡ್ ಪುತ್ತೂರು ಇದರ ಆಶ್ರಯದಲ್ಲಿ ಪುತ್ತೂರದ ಪಿಲಿಗೊಬ್ಬು ಕಾರ್ಯಕ್ರಮ ಇದೇ ಬರುವ ಸೆಪ್ಟೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟಕ್ಕೆ ನಡೆಯಲಿಕ್ಕಿದೆ. ಕಳೆದ ಎರಡು ವರ್ಷದಿಂದ ಪುತ್ತೂರದ ಪಿಲಿಗೊಬ್ಬು ಕಾರ್ಯಕ್ರಮ ಆರಾಧ್ಯ ಮೂರ್ತಿ ಮಹತೋಭಾರ ಶ್ರೀ ಮಹಾಲಿಂಗೇಶ್ವರ ದೇವರ ಆಶೀರ್ವಾದದೊಂದಿಗೆ ಅಲ್ಲಿಯ ಗದ್ದೆಯಲ್ಲಿ ಬಹಳ ವಿಶೇಷವಾಗಿ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ಎರಡು ವರ್ಷ ಕೂಡ ಆಗಿದೆ. ವಿಜಯ ಸಾಮ್ರಾಟ್ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಆ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ದೆವು. ಕೋವಿಡ್ನ ತೊಂದರೆ ಬಂದಾಗ ಆ ನಿಟ್ಟಿನಲ್ಲಿ ನಾವೇ ಹತ್ತಾರು ಗೆಳೆಯರು ಸೇರಿಕೊಂಡು ಒಂದು ಸಂಸ್ಥೆಯನ್ನ ಕಟ್ಟಿ ಒಂಜಿ ಒಂದು ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಕೊಡಬೇಕೆಂಬ ದೃಷ್ಟಿಯಿಂದ ಈ ಸಂಸ್ಥೆಯನ್ನು ನಾವು ಆ ಸಂದರ್ಭದಲ್ಲಿ ಕಟ್ಟಿದೆವು. ಅನೇಕ ಕಾರ್ಯಚಟುವಟಿಕೆಗಳನ್ನ ಮಾಡುವ ಮುಖಾಂತರ ಸಂದರ್ಭದಲ್ಲಿ ಮೂರು ಸಾವಿರಕ್ಕೂ ಅಧಿಕ ಫುಡ್ ಕಿಟ್ಟನ್ನು ಬಡವರಿಗೆ ಕೊಡುವ ಮುಖಾಂತರ, ವರ್ಷದಲ್ಲಿ ಒಂದು ಮನೆಯನ್ನ ಕಟ್ಟಿಕೊಡುವ ಮುಖಾಂತರ, ಅಂದ್ರೆ ನಮ್ಮ ತಾಲೂಕಿನ ಕಡು ಬಡವರು ಮನೆ ಇಲ್ಲದಂತ ಪರಿಸ್ಥಿತಿ ಇದ್ದವರಿಗೆ ಅವರನ್ನ ನೋಡಿ
ಹೌದೌದು ಹೌದು. ಮತ್ತೆ
ವರ್ಷಕ್ಕೆ ಒಂದು ಮನೆ ಕಟ್ಟಿಕೊಡಿಸುವಂತ ಕೆಲಸ ಕಾರ್ಯ ಕಾರ್ಯಗಳನ್ನು ಈ ಹಿಂದಿನ ಮೂರು ವರ್ಷದಿಂದ ನಿರಂತರವಾಗಿ ವಿಜಯ ಸಾಮ್ರಾಟ್ ಸಂಸ್ಥೆಯಿಂದ ನಾವು ಮಾಡ್ತಾ ಬಂದಿದ್ದೇವೆ.
ಇನ್ನೊಂದು ಉಂಟಲ್ಲ. ಅದು
ಅನೇಕ ಕಾರ್ಯಚಟುವಟಿಕೆಯಲ್ಲಿ ಕೂಡ ತೊಡಗಿಸಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಇದೇ ಬರುವ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಮತ್ತು ಇಪ್ಪತ್ತೆಂಟಕ್ಕೆ ನಮ್ಮ ಮೂರನೇ ವರ್ಷದ ಪುತ್ತೂರದ ಪಿಲಿಗೊಬ್ಬು ಮತ್ತು ಪುತ್ತೂರು ಫುಡ್ ಫೆಸ್ಟ್ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇಪ್ಪತ್ತ ಏಳರಂದು ಸಂಜೆ ನಾಲ್ಕು ಗಂಟೆಗೆ ಫುಡ್ ಫೆಸ್ಟಿನ ಉದ್ಘಾಟನೆ ಆಗಲಿಕ್ಕಿದೆ.
ಈಗ ಬರ್ತದೆ.
ಈ ಉದ್ಘಾಟನಾ ಕಾರ್ಯಕ್ರಮವನ್ನ ಮುಲ್ಯ ಜ್ಯುವೆಲ್ಸ್ ಇದರ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀ ಮುಲ್ಯ ಕೇಶವ ಪ್ರಸಾದ್ ಅವರು ಹಾಗೆ ಭಟ್ ಅಂಡ್ ಭಟ್ ಪ್ರಾಡಕ್ಟಿನ ಇದರ ಮಾಲಕರಾದಂತಹ ಸುದರ್ಶನ್ ಭಟ್ ಬೆದ್ರಾಡಿ ಅವರು ಇವರ ಅಮೃತ ಹಸ್ತದಲ್ಲಿ ಫುಡ್ ಫೆಸ್ಟ್ ಇನಾಗ್ರೇಷನ್ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಸಂಜೆ ನಾಲ್ಕರಿಂದ ರಾತ್ರಿ ತನಕ ಇಪ್ಪತ್ತೇಳರಂದು ಫುಡ್ ಫೆಸ್ಟ್, ಹಾಗೆ ಜೊತೆಗೆ ಇಪ್ಪತ್ತೆಂಟರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭವಾಗಿ ರಾತ್ರಿ ತನಕ ಫುಡ್ ಫೆಸ್ಟ್ ಎರಡು ದಿವಸದ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆದಿತ್ಯವಾರ ಇಪ್ಪತ್ತೆಂಟರಂದು ಬೆಳಿಗ್ಗೆ ಸುಮಾರು ಹತ್ತು ಗಂಟೆಗೆ ಪುತ್ತೂರದ ಪಿಲಿಗೊಬ್ಬು ಕಾರ್ಯಕ್ರಮದ ಉದ್ಘಾಟನೆ ನಡೆಯಲಿಕ್ಕಿದೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಮಗೆ ಆಶೀರ್ವಚನ ನೀಡಲಿಕ್ಕೆ ಶ್ರೀ ಶ್ರೀ ಪರಮಪೂಜ್ಯ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಗಳು, ಕ್ಷೇತ್ರ ಎಡನೀರು ಮಠ ಸ್ವಾಮೀಜಿಗಳ ಆಶೀರ್ವಚನದಲ್ಲಿ ಆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿಕ್ಕಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿ ಎಲ್ ಆಚಾರಿ ಇದರ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀ ಬಲರಾಮ್ ಆಚಾರ್ಯ ಅವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆಸ್-, ನಡೆಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಈಶ್ವರ್ ಭಟ್ ಪಂಜಿಗುಡ್ಡೆ ಇವರು ಇವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಬೆಳಿಗ್ಗೆ ನಡೀಲಿಕ್ಕಿದೆ. ಬೆಳಿಗ್ಗೆ ನಡೆಯುವಂತಹ ಕಾರ್ಯಕ್ರಮ ಮತ್ತು ನಿರಂತರವಾಗಿ ರಾತ್ರಿ ತನಕ ಗಣ್ಯಾದಿ ಗಣ್ಯ ಅತಿಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮಧ್ಯಾಹ್ನ ನಂತರದ ಕಾರ್ಯಕ್ರಮದಲ್ಲಿ ನಮ್ಮ ಮಾಜಿ ಮಂತ್ರಿಗಳು ಹಾಗೆ ಬಿಜೆಪಿಯ ರಾಜ್ಯದ ಯುವ ನಾಯಕರು, ಈಗ ಹಾಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಸಿ ಟಿ ರವಿ ಅವರು ನಮ್ಮ ಈ ಕಾರ್ಯಕ್ರಮ ಪುತ್ತೂರುದ ಪಿಲಿಗೊಬ್ಬು ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ. ಜೊತೆಗೆ ನಮ್ಮ ಸಂಸದರಾಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರು, ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಎನ್ ರಾಜೇಂದ್ರ ಕುಮಾರ್ ಅವರು, ಪುತ್ತೂರಿನ ಮಾನ್ಯ ಶಾಸಕರಾಗಿರ್ತಕ್ಕಂಥ ಅಶೋಕ್ ಕುಮಾರ್ ರೈ ಕೋಡಿಂಬಾಡಿ ಅವರು, ಮಾಜಿ ಸಂಸದರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ ರವರು, ಹಾಗೆ ವಿಧಾನ ಪರಿಷತ್ನ ಸದಸ್ಯರಾಗಿರ್ತಕ್ಕಂಥ ಕಿಶೋರ್ ಕೊಟ್ಯಾರಿ ಅವರು, ಹಾಗೆ ಹಲವಾರು ಮಂದಿ ಗಣ್ಯಾತಿ ಗಣ್ಯರು ಮತ್ತೆ ಧಾರ್ಮಿಕ ಮುಖಂಡರು, ರಾಜಕೀಯ ನೇತಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಒಟ್ಟು ನಮ್ಮ ಪಿಲಿಗೊಬ್ಬನ ಕಾರ್ಯಕ್ರಮದಲ್ಲಿ ಈ ಬಾರಿ ಎಂಟು ನಮ್ಮ ಜಿಲ್ಲೆಯ ಮತ್ತು ಉಡುಪಿ ಜಿಲ್ಲೆಯ ಪ್ರತಿಷ್ಠಿತ ಎಂಟು ಆಹ್ವಾನಿತ ತಂಡಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಒಂದು ತಂಡಕ್ಕೆ ಇಪ್ಪತ್ತೆರಡು ನಿಮಿಷದ ಕಾಲಾವಕಾಶವನ್ನು ನಾವು ಒಂದು ತಂಡಕ್ಕೆ ಕೊಡ್ತೇವೆ. ಅಂದ್ರೆ ಆ, ಒಂದು ಕಾರ್ಯಕ್ರಮ ನಡಿಬೇಕಿದ್ರೆ ಅದಕ್ಕೆ ಇಪ್ಪತ್ತ ಎರಡು ಅಂದ್ರೆ ಅದರಲ್ಲಿ ಇಪ್ಪತ್ತ ಮೂರು ನಿಮಿಷ ಅಂದ್ರೆ ಒಂದು ಇಪ್ಪತ್ತು ನಿಮಿಷ ಆಗಿ ಒಂದು ನಿಮಿಷ ಬ್ರೇಕ್ ಕೊಟ್ಟು ಎರಡು ನಿಮಿಷ ನಡಲಿಕ್ಕಿದೆ. ಒಟ್ಟಿಗೆ ಇಪ್ಪತ್ತ್ ಮೂರು ನಿಮಿಷದ ಆ, ಪಿಲಿಗೊಬ್ಬಿನ ಕಾರ್ಯಕ್ರಮ ಆಗ್ತದೆ ಒಂದು ತಂಡಕ್ಕೆ. ಹಾಗಾಗಿ ಎಂಟು ತಂಡಗಳ ಈ ಬಾರಿ ಆ, ಭಾಗವಹಿಸ್ತಾ ಇದ್ದಾರೆ. ಆ, ಕಳೆದ ವರ್ಷದಂತೆಯೇ ಪ್ರಥಮ ಬಹುಮಾನವನ್ನ ಮೂರು ಲಕ್ಷ, ದ್ವಿತೀಯ ಬಹುಮಾನ ಎರಡು ಲಕ್ಷ ಮತ್ತೆ ತೃತೀಯ ಬಹುಮಾನ ಒಂದು ಲಕ್ಷ, ಮತ್ತೆ ಹತ್ತು ಹತ್ತು ಸಾವಿರದ ವೈಯಕ್ತಿಕ ಬಹುಮಾನಗಳನ್ನ ನೀಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಭಾಗವಹಿಸಿದ ಎಲ್ಲ ಆ, ತಂಡಗಳಿಗೆ ಐವತ್ತು ಸಾವಿರ ರೂಪಾಯಿಯ ಗೌರವಧನ ಕೂಡ ನೀಡ್ತಾ ಇದ್ದೇವೆ. ಮತ್ತೊಂದು ಅಲ್ಲಿನ ಪಂದ್ಯಶ್ರೇಷ್ಠ ಒಂದು ಪುತ್ತೂರದ ಪಂದ್ಯಶ್ರೇಷ್ಠ ಪಿಲಿ ಎಂಬ ಒಂದು ವಿಶೇಷ ಬಹುಮಾನ ಇದೆ. ಅದಕ್ಕೆ ಹತ್ತು ಸಾವಿರ ಜೊತೆಗೆ ಒಂದು ಎಲ್ ಇ ಡಿ ಟಿವಿಯನ್ನು ಕೂಡ ಆ ಒಂದು ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ನೀಡುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದೇವೆ. ಹಾಗಾಗಿ ಆ, ವಿಶೇಷ ಮೆರುಗುಗೆ ನಮ್ಮ ಸ್ಯಾಂಡಲ್ವುಡ್ಡಿನ ನಟರು ಹಾಗೆ ಮತ್ತೆ ಮಕೋಸ್ಟಲ್ ನಟರು ಕೂಡ ಈ ಕಾರ್ಯಕ್ರಮದಲ್ಲಿ ಆ, ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಫುಡ್ ಫೆಸ್ಟ್ನಲ್ಲಿ ಕೂಡ ಒಂದು ನಲವತ್ತೈದಕ್ಕಿಂತ ಹೆಚ್ಚಾಗಿ ಸ್ಟಾಲ್ಗಳು ಈಗಾಗಲೇ ನೋಂದಾವಣೆ ಆಗಿದೆ. ವಿವಿಧ ಖಾದ್ಯಗಳನ್ನು ಕೂಡ ಆ, ಪರಿಚಯಿಸುವಂತ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಕಳೆದ ಎರಡು ವರ್ಷದಿಂದ ಎರಡು ವರ್ಷದ ಕಾರ್ಯಕ್ರಮ ಕೂಡ ದೇವರ ಆಶೀರ್ವಾದ, ಜನರ ಆಶೀರ್ವಾದದಿಂದ ಒಂದು ಅದ್ಭುತವಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ಆಗಿದೆ. ಈ ಬಾರಿ ಕೂಡ ಸೀಸನ್ ತ್ರೀ ನಿಮ್ಮೆಲ್ಲರ ಸಹಕಾರ ಕೂಡ ನಾವು ನಿರೀಕ್ಷೆಯನ್ನ ಮಾಡ್ತಾ, ಮತ್ತೆ ಪುತ್ತೂರಿನ ಮತ್ತು ಹತ್ತೂರಿನ ಜನತೆ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕೆಂಬ ವಿನಂತಿಯನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಒಂದು ಮುಲಿಹುತ್ಲು ಫ್ರೆಂಡ್ಸ್ ಸರ್ಕಲ್ ಮತ್ತೆ ಎಮ್ಮೆಕೆರೆ ಫ್ರೆಂಡ್ಸ್
ಲಿಸ್ಟ್
ಲಿಸ್ಟನ್ನು ನಾವು ಕೊಡ್ತೇವೆ. ಎಂಟು ತಂಡಗಳ ಲಿಸ್ಟನ್ನು ನಾವು ಕೊಡ್ತೇವೆ, ಯಾವುದೆಲ್ಲ ಭಾಗವಹಿಸ್ತಾ ಉಂಟು.
ಕಳೆದ ವರ್ಷಕ್ಕಿಂತ ಜಾಸ್ತಿ ಇದೆಯಾ ಈ ಸಲ?
ಇಲ್ಲ, ಕಳೆದ ವರ್ಷದಷ್ಟೇ ಈ ಸಲ ಎಂಟು ತಂಡಗಳು.
ಈ ಇದೆಂತದ್ದು ಪಂದ್ಯಶ್ರೇಷ್ಠ ಪಿಲಿ ಅಂದ್ರೆ ಇಡೀ ಟೋಟಲಿ ಆಗಿ?
ಈಗ ಒಂದು ಒಂದು ತಂಡದಲ್ಲಿ ಹದಿನೈದು ಹುಲಿಗಳಿಗೆ ಮಾತ್ರ ಅವಕಾಶ.
ಓಕೆ.
ಇಪ್ಪತ್ತು ನಿಮಿಷದ ನಾವು ಕಾಲಾವಕಾಶವನ್ನು ಕೊಡ್ತೇವೆ.
ಹ್ಮ್ ಹ್ಮ್
ಮತ್ತೆ ಎರಡು ನಿಮಿಷಕ್ಕೆ ಒಂದು ಪಂದ್ಯ, ಒಂದು ಹುಲಿ ಕುಣಿಲಿಕ್ಕೆ ಒಂದು ಒಂದೊಂದು ನಿಮಿಷಕ್ಕೆ ಒಂದು ಪಂದ್ಯ ಶ್ರೇಷ್ಠ ಪುತ್ತೂರದ ಪಿಲಿ, ಒಂದು ಪಂದ್ಯ ಶ್ರೇಷ್ಠ ಕಪ್ಪು ಹುಲಿ, ಅದು ಒಂದೊಂದು ನಿಮಿಷ ಕುಣಿತದೆ.
ಹ್ಮ್
ಅದಕ್ಕೆ ವಿಶೇಷ ಬಹುಮಾನ ಇದೆ, ಅದು ಇಂಡಿವಿಜುವಲ್ ಪ್ರೈಸ್
ಹತ್ತು ಸಾವಿರ ರೂಪಾಯಿ.
ಹತ್ತು ಸಾವಿರ ರೂಪಾಯಿ.
ಅಲ್ಲ, ಎಲ್ ಇ ಡಿ ಟಿವಿ ಕೊಡೋದು.
ಪಂದ್ಯ ಶ್ರೇಷ್ಠ ಪುತ್ತೂರದ ಪಿಲಿಗೆ ಎಲ್ ಇ ಡಿ ಟಿವಿ ಉಂಟು. ವಿಶೇಷ ಆಕರ್ಷಣೆಯಾಗಿ ಅದೇ ಬಿಗ್ ಬಾಸ್ ಖ್ಯಾತಿಯ ತ್ರಿವಿಕ್ರಮ್ ರವರು ಈ ಬಾರಿ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಸೀರಿಯಲ್ ನಟಿಯಾಗಿರ್ತಕ್ಕಂಥ ವೈಷ್ಣವಿ ಅವರು ಅವರು ಕೂಡ ಆಗಮಿಸಿದ್ದಾರೆ. ಮತ್ತೊಂದು ಕೂಡ ಸ್ಯಾಂಡಲ್ವುಡ್ ನಟರನ್ನು ಮಾತಾಡ್ತಿದ್ದೇವೆ, ಇವತ್ತು ಅಥವಾ ನಾಳೆ ಗೊತ್ತಾಗ್ಬೋದು ಏನಂತ. ಹೌದು, ಮತ್ತು ನಮ್ಮ ಬಿಗ್ ಬಾಸ್ನ ಧನರಾಜ್ ಆಚಾರ್ ಈ ಊರಿನ ಪ್ರತಿಭೆ, ಅವರು ಕೂಡ ಬರ್ತಾ ಇದ್ದಾರೆ.
ಹಾಂ,
ಮತ್ತೆ Su from So team, Su from So ಅವರು ನಾಲ್ಕು ಜನ ಕೂಡ ಅದರಲ್ಲಿ ನಟನೆ ಮಾಡಿದಂತಹ ನಾಲ್ಕು ಜನರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ.
ಅಶೋಕ
ಯಾರು ರಾಜ್ ಶೆಟ್ಟಿ ಪ್ರಥಮ ವರ್ಷದ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅವರು, ಹಾಗಾಗಿ ಅವರು ಬಿಟ್ಟು ಬೇರೆಲ್ಲ ಬರ್ತಾ ಇದ್ದಾರೆ.
ತುಮಿನಾಡು.
ಜೆ ಪಿ ತುಮಿನಾಡು ಬರ್ತಾರೆ, ಪ್ರಕಾಶ್ ತುಮಿನಾಡು ಬರ್ತಾರೆ, ದೀಪಕ್ ರೈ ಅವರು, ಸನಿಲ್ ಅವರು.
ಪ್ರಕಾಶ್.
ಒಮ್ಮೆ ಹೇಳಿದ್ದೆ.
ಪ್ರಥಮವಾಗಿ ಫ್ರೆಂಡ್ಸ್ ಅಂಜಾರಗುಡ್ಡೆ, ದ್ವಿತೀಯ Murali brothers tiger troupe Puttur, ತೃತೀಯ ಶ್ರೀದೇವಿ ಉಪ್ಪಳ, ಮತ್ತೆ ಅಗಸ್ತ್ಯ ಅತ್ತಾವರ, ಮತ್ತೆ ಮಹಾಕಾಳಿ ತುಮಿನಾಡು, ಮತ್ತೆ ಅಶೋಕ್ ರಾಜ್ ಬಳಗ ಕಾಡಬೆಟ್ಟು, ಮತ್ತೆ ವೈ ಎಫ್ ಸಿ ಎಮ್ಮೆಕೆರೆ, ಮತ್ತೊಂದು ಎಂ ಎಫ್ ಸಿ ಮುಳಿಹಿತ್ಲು.
ಪೊಳಲಿ ಇಲ್ವಾ? ಪೊಳಲಿ
ಮುರಳಿಲ್ಲ, ಕಳೆದ ವರ್ಷ ಕೂಡ ಇರಲಿಲ್ಲ ಅದು.
ಅದನ್ನು ಒಂಚೂರು.
ಮುರಳಿ ಬ್ರದರ್ಸ್ ಪುತ್ತೂರು, ನವನೀಶ್ ಶೆಟ್ಟಿ ಕದ್ರಿ ಅವರು ನಾಲ್ಕು ಜನ ಬರ್ತಾರೆ, ನಾಲ್ಕು ಜನ ಬರ್ತಾರೆ.
ನಾಲ್ಕು.
ಒಂದು ಪ್ರತ್ಯೇಕ ಎರಡು ವರ್ಷ ಕೂಡ ಒಂದು ಹದಿಮೂರು ಜನರ ತಂಡವನ್ನು ಮಾಡಿದ್ದೇವೆ. ಈ ಬಾರಿ ಕೂಡ ನಿರಂತರವಾಗಿ ಎರಡು ದಿವಸ ಕೂಡ ಸ್ವಚ್ಛತೆಯನ್ನು ನಿರಂತರ ಮಾಡುವ ಮುಖಾಂತರ ಅಲ್ಲಿ ಏನು ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳುವಂತ ಕೆಲಸ ಕಾರ್ಯ ಮಾಡ್ತೇವೆ. ಸ್ವಚ್ಛತೆಗೆ ಮತ್ತೆ ಶಿಸ್ತಿಗೆ ತುಂಬಾ ಆದ್ಯತೆಯನ್ನು ಕೊಟ್ಟಿದ್ದೇವೆ.